ನಮಸ್ತೆ. ಸಬ್ಜೆಕ್ಟ್ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಎಪ್ಪತ್ತು. ಒಂದು ಪಟ್ಟಣದ ಜನಸಂಖ್ಯೆ ಎರಡು ಸಾವಿರನೇ ಇಸವಿಯಲ್ಲಿ ಎಪ್ಪತ್ತೈದು ಸಾವಿರ ಇದೆ. ಪ್ರತಿ ವರ್ಷ ಜನಸಂಖ್ಯೆ ಶೇಕಡ ನಾಲ್ಕರಷ್ಟು ಹೆಚ್ಚಿಗೆ ಆದರೆ ಎರಡು ಸಾವಿರದ ಮೂರರಲ್ಲಿ ಅಲ್ಲಿಯ ಜನಸಂಖ್ಯೆ. ಇನ್ನೊಮ್ಮೆ ಪ್ರಶ್ನೆ ಸಂಖ್ಯೆ ಎಪ್ಪತ್ತು. ಒಂದು ಪಟ್ಟಣದ ಜನಸಂಖ್ಯೆ ಎರಡು ಸಾವಿರನೇ ಇಸವಿಯಲ್ಲಿ ಎಪ್ಪತ್ತೈದು ಸಾವಿರ ಇದೆ. ಪ್ರತಿ ವರ್ಷ ಜನಸಂಖ್ಯೆ ಶೇಕಡ ನಾಲ್ಕರಷ್ಟು ಹೆಚ್ಚಿಗೆ ಆದರೆ ಎರಡು ಸಾವಿರದ ಮೂರರಲ್ಲಿ ಅಲ್ಲಿಯ ಜನಸಂಖ್ಯೆ. ಉತ್ತರ ಎ ಎಪ್ಪತ್ತೈದು ಸಾವಿರ, ಉತ್ತರ ಬಿ ಎಂಬತ್ತೊಂದು ಸಾವಿರದ ನೂರ ಇಪ್ಪತ್ತು, ಉತ್ತರ ಸಿ ಎಂಬತ್ತೈದು ಸಾವಿರ, ಉತ್ತರ ಡಿ ಎಂಬತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು. ಸೊ ಒಂದು ಪಟ್ಟಣದ ಜನಸಂಖ್ಯೆ ಎರಡು ಸಾವಿರದನೇ ಇಸ್ವಿನಲ್ಲಿ, ಸೊ ಎರಡು ಸಾವಿರದ ಇಸ್ವಿನಲ್ಲಿ ಎಷ್ಟಿರುತ್ತೆ ಅಂದರೆ ಎಪ್ಪತ್ತೈದು ಸಾವಿರ ಇರುತ್ತೆ. ಪ್ರತಿ ವರ್ಷ ಜನಸಂಖ್ಯೆ ಶೇಕಡ ನಾಲ್ಕರಷ್ಟು ಹೆಚ್ಚಿಗೆ ಆಗ್ತಾ ಇರುತ್ತೆ, ಗೊತ್ತಾಯ್ತಲ್ಲ? ಇದು ನಾಲ್ಕು ಪರ್ಸೆಂಟರಷ್ಟು, ಶೇಕಡ ನಾಲ್ಕರಷ್ಟು ಹೆಚ್ಚಿಗೆ ಆಗ್ತಾ ಇರುತ್ತೆ ಅಂದರೆ ನಾಲ್ಕು ಡಿವೈಡೆಡ್ ಬೈ ಇಲ್ಲಿ ಪರ್ಸೆಂಟೇಜ್ ಇದೆಯಲ್ಲ ಅದು ಡಿವೈಡ್ ಬೈ ನೂರು ಅಂತ, ಈಕ್ವಲ್ ಟು ಇಲ್ಲಿ ನಾಲ್ಕು ಇದೆಯಲ್ಲ ಅದನ್ನು ಹಾಗೆ ಬರೆಯೋಣ. ಇಲ್ಲಿ ಎರಡು ಸೊನ್ನೆ ಇದೆ, ಹಾಗಾಗಿ ಇಲ್ಲಿ ಡೆಸಿಮಲ್ ಪಾಯಿಂಟ್ ಆದಮೇಲೆ ಸೊ ಎರಡು ಸಂಖ್ಯೆ ಬರಬೇಕು, ಗೊತ್ತಾಯ್ತಲ್ಲ? ಎರಡು ಅಂಕೆ ಅಥವಾ ಸಂಖ್ಯೆ ಬರಬೇಕಿಲ್ಲಿ. ಸೊ ಈ ಪಾಯಿಂಟ್ ಇದೆಯಲ್ಲ ಇದರ ಮುಂದೆ ಸೊನ್ನೆ, ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕಾಗತ್ತೆ. ಅಷ್ಟು ಪ್ರತಿ ವರ್ಷವೂ ಜಾಸ್ತಿ ಆಗ್ತಾಯಿದೆ. ಹಾಗಾದರೆ ಎರಡು ಸಾವಿರದ ಮೂರಕ್ಕೆ ಬಂದಾಗ ಜನಸಂಖ್ಯೆ ಎಷ್ಟಿರುತ್ತೆ, ಜನಸಂಖ್ಯೆ ಎಷ್ಟು ಅಂತ. ಸೊ ಒಂದು ಸೂತ್ರ ಇದೆ, P equal to P naught into one plus R to the power of N ಅಂತ. ಪಿ not ಅಂತ ಹೇಳಿದ್ರೆ ಅದು ಪಾಪ್ಯುಲೇಷನ್, ಜನಸಂಖ್ಯೆಯದು ಪಾಪ್ಯುಲೇಷನ್ ಫೈಂಡ್ ಔಟ್ ಮಾಡಬೇಕು. ಫಸ್ಟ್ ಇನಿಷಿಯಲ್ ಅದು ಎಪ್ಪತ್ತೈದು ಸಾವಿರ ಇದೆ, ಎಪ್ಪತ್ತೈದು ಸಾವಿರ.
ಒನ್ ಪ್ಲಸ್ ಇದು ಶೇಕಡ ರೇಟ್ ಆಫ್ ಇಂಟ್ರೆಸ್ಟ್ ಅದು ಆರ್ ಇದೆಯಲ್ಲ, ಗ್ರೋತ್ ರೇಟ್ ಆರ್ ಅಂತ ಹೇಳಿದ್ರೆ ಹೆಚ್ಚಿಗೆ ಆಗ್ತಾ ಇರೋ ಶೇಕಡ ಎಷ್ಟು ಅಂತ ಹೇಳಿದ್ರೆ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು. ಎನ್ ಅಂದರೆ ಕಾಲ, ಅಂದರೆ number of years. So N ಎಷ್ಟು ಅಂತ ಹೇಳಿದ್ರೆ ಎರಡು ಸಾವಿರದಿಂದ ಎರಡು ಸಾವಿರದ ಮೂರು ಅಂದರೆ ಸೊ ಅಲ್ಲಿಗೆ ಎನ್ ಅನ್ನೋದು ತ್ರೀ ಆಗುತ್ತೆ, ಮೂರು ವರ್ಷ ಕಾಲ. ಎರಡು ಸಾವಿರ, ಎರಡು ಸಾವಿರದ ಒಂದು, ಎರಡು, ಮೂರು, ನಾಲ್ಕು, ಮೂರು, ಎರಡು ಸಾವಿರದಿಂದ ಎರಡು ಸಾವಿರದ ಮೂರು ಅಂತ ಹೇಳಿದ್ರೆ ಮೂರು ವರ್ಷ. ಸೊ ಅಲ್ಲಿಗೆ to the power of three ಹಾಕ್ಕೊಳ್ಳೋದು, ಈಕ್ವಲ್ ಟು ಇಲ್ಲಿ ಎಪ್ಪತ್ತೈದು ಸಾವಿರ, ಇದು one plus zero point zero four ಅಂದರೆ ಫೋ ನಾಲ್ಕು ಡಿವೈಡ್ ಬೈ ನೂರು ಅಂತಲೇ ಹಾಕ್ಕೊಂಬಿಡೋಣ, to the power of three. So equal to ಎಪ್ಪತ್ತೈದು ಸಾವಿರ ಇಂಟು ಇದು ಲಾಸಾಹ ಕಂಡುಹಿಡಿದರೆ ನೂರ ನಾಲ್ಕು ಬರುತ್ತೆ, ನೂರ ನಾಲ್ಕು ಡಿವೈಡ್ ಬೈ ನೂರು, ಗೊತ್ತಾಯ್ತಲ್ಲ ಇದು. ಸೊ ಅಲ್ಲಿಗೆ ಪಿ ಈಕ್ವಲ್ ಟು ಎಪ್ಪತ್ತೈದು ಸಾವಿರ ಇಂಟು ನೂರ ನಾಲ್ಕು ಇಂಟು ನೂರ ನಾಲ್ಕು ಇಂಟು ನೂರ ನಾಲ್ಕು ಅನ್ನೋದನ್ನು ಮೂರು ಸಲ ಬರಿಬೇಕು, ಡಿವೈಡೆಡ್ ಬೈ ನೂರು ಅನ್ನೋದನ್ನು ಮೂರು ಸಲ ಬರಿಬೇಕು. ಇಲ್ಲಿ ಎರಡು ಸೊನ್ನೆಗೆ ಎರಡು ಸೊನ್ನೆ ಹೋಯಿತು, ಇನ್ನು ಒಂದು ಸೊನ್ನೆಗೆ ಇಲ್ಲಿ ಒಂದು ಸೊನ್ನೆ ಹೋಯಿತು. ಇದು ಎರಡು ಐದ್ಲಿ ಅಂತ ಆಗತ್ತೆ, ಇದು ಹದಿನೈದು ಐದ್ಲಿ, ಹದಿನೈದು ಐದ್ಲಿ ಗೊತ್ತಾಯ್ತಲ್ಲ, ಹದಿನೈದು ಐದ್ಲಿ ಎಪ್ಪತ್ತೈದು, ಹದಿನೈದು ಐದ್ಲಿ ಇದು ಎರಡು ಐದ್ಲಿ ಹತ್ತು, ಹದಿನೈದು ಐದ್ಲಿ ಎಪ್ಪತ್ತೈದು ಆಯಿತು. ಈಗ ಇದನ್ನು ಇಲ್ಲಿ ನೋಡೋಣ, ನೂರ ನಾಲ್ಕನ್ನು ಕ್ಯಾನ್ಸಲ್ ಮಾಡಬೇಕು. ಎರಡು ಐದ್ಲಿ ಹತ್ತು, ಎರಡು ಎರಡ್ಲಿ ನಾಲ್ಕು, ಅಲ್ಲಿಗೆ ಐವತ್ತೆರಡು ಎರಡ್ಲಿ ನೂರ ನಾಲ್ಕು ಆಯಿತು. ನೆಕ್ಸ್ಟ್ ಇಲ್ಲಿ ನೂರು ಅಂತಿದೆ, ಐವತ್ತೆರಡ್ಲಿ ಇದು ಐವತ್ತೆರಡು ಎರಡ್ಲಿ, ನೆಕ್ಸ್ಟು ಇಪ್ಪತ್ತೈದು ಎರಡ್ಲಿ ಇದು ಇಪ್ಪತ್ತಾರು ಎರಡ್ಲಿ, ಇಪ್ಪತ್ತಾರು ಎರಡ್ಲಿ ಅಂದರೆ ಐವತ್ತೆರಡು ಆಗುತ್ತೆ ಆಯ್ತಲ್ಲ. ನೆಕ್ಸ್ಟು ಇಲ್ಲಿ ಇದು ಮೂರೈದ್ಲಿ, ಇದು ಐದೈದ್ಲಿ ಆಯ್ತಲ್ಲ. ಸೊ ಅಲ್ಲಿಗೆ ಪಿ ಈಕ್ವಲ್ ಟು ಇದು ಮೂರು ಇಂಟು ಐವತ್ತೆರಡು ಇಂಟು ಇಪ್ಪತ್ತಾರು ಇಂಟು ನೂರ ನಾಲ್ಕು ಡಿವೈಡೆಡ್ ಬೈ ಡಿನಾಮಿನೇಟ್ರಲ್ಲಿ ಐದು.
ಸೊ ಇವಾಗ ಏನು ಮಾಡಬೇಕಿಲ್ಲಿ? ಸೊ ಇಲ್ಲಿ ಐದಿದೆ. ಸೊ ನ್ಯೂಮರ್ ಅಂಶದಲ್ಲಿ ಎಲ್ಲವೂ ಕೂಡ ಯಾವುದು ಸಮಸಂಖ್ಯೆಯಲ್ಲಿದೆ. ಇದು ಮೂರು ಬಿಟ್ಟರೆ ಮೂರು ಮತ್ತು ಮೂರೊಂದು ಬಿಟ್ಟರೆ ಮೂರು ಬೆಸ ಸಂಖ್ಯೆ, ಐವತ್ತೆರಡು, ಇಪ್ಪತ್ತಾರು, ನೂರ ನಾಲ್ಕೆಲ್ಲ ಸಮಸಂಖ್ಯೆ, ಇದು ಬೆಸ ಸಂಖ್ಯೆ. ಸೊ ಕ್ಯಾನ್ಸಲ್ ಆಗಲ್ಲ, ಆಯ್ತಲ್ಲ. ಸೊ ಇವಾಗ ಇದನ್ನು ಗುಣಿಸ್ಕೊಂಡು ಹೋಗೋಣ. ಐವತ್ತೆರಡು ಇಂಟು ಇಪ್ಪತ್ತಾರು ಇಂಟು ನೂರ ನಾಲ್ಕು. ಸೊ ಫಸ್ಟು ಮೂರು ಇಂಟು ಐವತ್ತೆರಡು, ಮೂರೆರಡ್ಲಾರು, ಮೂರೈದಲಿ ಹದಿನೈದು ಇಂಟು ಇಪ್ಪತ್ತಾರು, ಆರಲ್ಲಿ ಮೂವತ್ತಾರಕ್ಕೆ ಆರು, ಮೂರು ಆರೈದಲಿ ಮೂವತ್ತು, ಮೂವತ್ತ್ಮೂರಕ್ಕೆ ಮೂರು, ಮೂರು ಆರೊಂದು ಆರು, ಮೂರು ಒಂಬತ್ತು, ಎರಡು ಆರಲಿ ಹನ್ನೆರಡಕ್ಕೆ ಎರಡು, ಒಂದು, ಎರಡು ಐದು ಹತ್ತು, ಹನ್ನೊಂದಕ್ಕೆ ಒಂದು, ಒಂದು, ಎರಡು ಒಂದು ಎರಡು, ಒಂದು ಮೂರು, ಆರು ಐದು ನಾಲ್ಕು ಸಾವಿರದ ಐವತ್ತಾರು ಇಂಟು ನೂರ ನಾಲ್ಕು, ನಾಲ್ಕಾರ್ಲಿ ಇಪ್ಪತ್ನಾಲ್ಕಕ್ಕೆ ನಾಲ್ಕು, ಎರಡು ನಾಲ್ಕೈದು ಇಪ್ಪತ್ತು, ಇಪ್ಪತ್ತೆರಡಕ್ಕೆ ಎರಡು, ನಾಲ್ಕು ನಾಲ್ಕಲಿ ಹದಿನಾರು, ಇನ್ನೆಲ್ಲ ಝೀರೋಸೆ. One two three four, one two three four. Next ಒಂದಾರಲ್ಲಿ ಆರು, ಒಂದೈದಲಿ ಐದು, ಒಂದು ಸೊನ್ನೆಗೆ ಸೊನ್ನೆ, ಒಂದು ನಾಲ್ಕಲಿ ನಾಲ್ಕು, ನಾಲ್ಕು ಎರಡು ಆರು ಎರಡು ಎಂಟು, ಹನ್ನೊಂದಕ್ಕೆ ಒಂದು, ಒಂದು ಎರಡು, ನಲವತ್ತೆರಡು. ಪಿ ಈಕ್ವಲ್ ಟು ನಾಲ್ಕು ನಾಲ್ಕು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು ಡಿವೈಡೆಡ್ ಬೈ ಐದು. ಸೊ ಇದನ್ನು ಐದರಿಂದ ಭಾಗಿಸೋಣ. ಸೊ ನಾಲ್ಕು ಐ ನಾಲ್ಕು ಎಂಟು ಐದು ನಾ ಐದು ಎಂಟ್ಲಿ ಐದು ಎಂಟ್ಲಿ ನಲವತ್ತು, ನೆಕ್ಸ್ಟ್ ಇಪ್ಪತ್ತೊಂದು, ಐದು ನಾಲ್ಕಲಿ ಇಪ್ಪತ್ತು, ಐದು ಮೂರಲಿ ಹದಿನೈದು, ಐದು ಆರಲಿ ಮೂವತ್ತು, ನೆಕ್ಸ್ಟು ಐದು ನಾಲ್ಕಲಿ ಇಪ್ಪತ್ತು, ನಾಲ್ಕು, ಐದು ಎಂಟ್ಲಿ ನಲವತ್ತು. ಸೊ ಪಿ ಈಕ್ವಲ್ ಟು ಎಂಬತ್ತು ನಾಲ್ಕು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು ಪಾಯಿಂಟ್ ಎಂಟು. ಅಂದರೆ ಒಂದು ಅಂದಾಜು ಅಥವಾ ಅಪ್ರಾಕ್ಸಿಮೇಟ್ಲಿ ಅಂತ ಹೇಳ್ತಾರೆ. ಪಿ ಈಕ್ವಲ್ ಟು ಎಂಬತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು ಪಾಯಿಂಟ್ ಎಂಟು ಅಂದರೆ ಇದನ್ನು ಮುನ್ನೂರ ಅರವತ್ತೈದು ಮಾಡ್ಕೊಂಬಿಡೋಣ. ಇದನ್ನು ಮುನ್ನೂರ ಅರವತ್ತೈದು.
ಸೊ ಇದು ಉತ್ತರ. ಈಗ ಇಲ್ಲಿಗೆ ಬರೋಣ ಎಪ್ಪತ್ತಕ್ಕೆ. ಎಂಬತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು. ಇಲ್ಲಿ ಪಿ ಈಕ್ವಲ್ ಟು ಎಂಬತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು. ಸೊ ಉತ್ತರ ಡಿ, ಸರಿಯಾದ ಉತ್ತರ D. Okay, so thank you, ನಮಸ್ತೆ.